ಬರೋಣ ನೀನು ಒಳ ಅಷ್ಟು ತೂಕ ಇದು ಯಾಕಂಗ ಆಡ ಹೊಟ್ಲಾಡ್ದಂಗ ಆಡ್ತೀಯ? ಒಳ್ಳೆ ಕೊಟ್ಟೆ ಒಂಟಿ ಅದ.
ನಿಮ್ಮವನಣ್ಣ ಏನು ಹೇಳಿದ್ರ? ಹಾಂ, ಒಂದು ನಲ್ವತ್ತು. ಆರಲ್ಲ? ಆರಲ್ಲು ಅಲ್ಲುಟ್ಟವೆ. ಯಾವೂರು? ಚೆನ್ನಾಪುರ. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ಒಂದು ಎಪ್ಪತ್ತು. ಇವು ಆರಲ್ಲು, ನಾಲ್ಕಲ್ಲಾಗ್ಯವೆ. ಚೆನ್ನಾಪುರ. ಅವು ನಿಮ್ಮವ? ನಿಮ್ಮ ಹೆಸರು? ಸ್ವಾಮಿ. ಸ್ವಾಮಿ. ಯಜಮಾನ್ ನಿಮ್ಮವ ಏನು ಹೇಳಿದ್ರ?
ನಮ್ಮೋಣ ಒಂದು ಐವತ್ತು.
ಒಂದು ಐವತ್ತು.
ಹಾಂ, ಎರಡಲ್ಲು.
ಅಲ್ಲೋ ಎರಡಲ್ಲಾಗೈತೆ. ಯಾವೂರು?
ನಮ್ದ ದುದ್ದ.
ದುದ್ದ. ಇವು ನಿಮ್ಮವ?
ಅವು ನಮ್ಮ ಎರಡು ಲಕ್ಷ.
ಅವಕ್ಕೇನು ಹೇಳಿದ್ರ? ಎರಡು ಲಕ್ಷ. ಆರಲ್ಲ?
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು.
ಹಾಂ ಹಾಂ.
ಇವು ಎರಡಲ್ಲ? ದುದ್ದ. ನಿಮ್ಮ ಹೆಸರು?
ಸೋಮಣ್ಣ.
ಸ್ವಾಮಿ.
ಹ್ಞೂ.
ಅದು ನಿಮ್ದ?
ಅಲ್ಲ.
ನಿಮ್ಮವ ಏನು ಹೇಳಿದ್ರ?
ಹ್ಞೂ, ನಮ್ಮ ಗೌಡ್ರು. ಒಂದು ನಲವತ್ತೈದು.
ಒಂದು ನಲ್ವತ್ತೈದು ಹೇಳ್ತಿದ್ರ. ಆರಲ್ಲ?
ಇಲ್ಲ, ಎರಡಲ್ಲೂ ಒಂದಲ್ಲ ಇಲ್ಲ.
ಎರಡಲ್ಲ ಒಂದು ಅಲ್ಲಿ ಮಾಡಿಲ್ಲ. ಯಾವೂರು?
ಕೊಂಡಾರಾಳು.
ಕೊಂಡಾರಾಳು. ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್. ಆರಾಮ ಮಾಡವ?
ಹ್ಞೂ, ಆರಂಭ ಮಾಡ್ಯಾವ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಇದೊಂದೇ ಸಂತೆ.
ಇದೊಂದೇ.
ಹ್ಞೂ.
ನಾ ನಿಮ್ಮವ
ಹ್ಞೂ ನಮ್ಮ
ಏನು ಹೇಳಿದ್ರ? ಹಾಂ ಹಾಂ.
ವ್ಯಾಪಾರ ಬೇಡ, ಯಾರ್ದು ಅಂತ ಕೇಳಿದ್ರೆ ಎತ್ತು ಕೊಡಿ ಅಂತ ಕೇಳಿ. ಎಲ್ಲಿದ್ದೀನಿ ಬರ್ರ?
ಏನು ಏನು ಹೇಳಿದ್ರ?
ಅಲ್ಲ ಇಲ್ಲ, ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ.
ಯಾವೂರು?
ಇವ ಇಲ್ಲೇ ಬೆಟ್ಟಳ್ಳಿ.
ಬಿಟ್ಟಳ್ಳಿ.
ಬಿಟ್ಟಳ್ಳಿ.
ಬೆಟ್ಟಳ್ಳಿ ಬೆಟ್ಟಳ್ಳಿ ಮಂಜಣ್ಣ ಅಂತ ಅಣ್ಣ.
ಹಾಂ ಹಾಂ
ವಾರಕ್ಕೆ ಹದಿನೈದು ಜೋಡಿ ಹೋರಿ ಮಾರೋರು ಇವ್ರೆ.
ಹಾಂ. ನಿಮ್ಮವ ಏನು ಹೇಳ್ತಿದ್ರ?
ಹಾಂ, ನಮ್ಮ ಒಂದು ಐದು.
ಒಂದು ಐದು. ಅಲ್ಲೋ?
ಅಲ್ಲಿ ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲಾಗ್ಯಾವ. ಆರಂಭ ಮಾಡ್ಯಾವ?
ಹಾಂ, ಆರಂಭ ಮಾಡ್ಯಾವ.
ಯಾವೂರು?
ಕೊಂಡನಾಳ.
ಕೊಂಡನಾಳ.
ಹಾಂ, ಅರಸೀಕೆರೆ.
ಯಾವ ತಾಲೂಕು? ಅರಸೀಕೆರೆ. ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್.
ಅಲ್ಲಿ ಎರಡಲ್ಲಿ ನಾಲ್ಕಲ್ಲು.
ಇವು ನಿಮ್ಮವ?
ಯಾವ ಇಲ್ಲ ನಮ್ಮ ರೇಟ್ ಒಂದು ಐದು.
ನಿಮ್ಮವನಣ್ಣ ಏನು ಹೇಳಿದ್ರ?
ಹ್ಞೂ, ಒಂದು ಐವತ್ತು ಹೇಳ್ತೀವಣ್ಣ.
ಒಂದು ಐವತ್ತು. ಇನ್ನೂ ಅಲ್ಲಿ ಮಾಡಿಲ್ವಾ?
ಅಲ್ಲಿ ಮಾಡಿಲ್ಲ.
ಯಾವೂರು? ಯಾವೂರು?
ಕಂಚಕಲ್ಲು ಕೇಬಿದ್ರಿ.
ಕಂಚಗಲ್ ಕೇಬಿದ್ರೆ.
ಕೇಬಿದ್ರಿ. ಅವೆಲ್ಲ ಬರ್ತೀವ ನಿಂತ್ಕ.
ನಿಮ್ಮ ಹೆಸರು?
ಯಾಕಪ್ಪ ಅಂತ ಹೇಳಿ.
ಶೇಖರಣ್ಣರು. ಇನ್ನೂ ಅಲ್ಲಿ ಮಾಡಿಲ್ಲ ಅಲ್ವಾ?
ಅಲ್ಲಿ ಮಾಡಿಲ್ಲ.
ಆರಂಭ ಮಾಡವ?
ಮಾಡಿದವಣ. ಇದೊಂದು ಹ್ಯಾಂಡ್ಲ್ ಬೇಕಲ್ಲ, ಎಷ್ಟಿದು?
ಅವ ಏನು ಹೇಳಿದ್ರ? ತೊಂಬತ್ತೈದು ಸಾವಿರ. ಇವು ನಿಮ್ಮವ?
ಹಾಂ,
ಏನು ಹೇಳ್ತಾವ್ರೆ?
ಅವು ಒಂದೂವರೆ ಹೇಳ್ತಾರೆ.
ಒಂದೂವರೆ.
ಏ ನಿಮ್ಮ ಕಣ.
ನಿಮ್ಮವಣ್ಣ ಏನು ಹೇಳಿದ್ರ?
ಹಾಂ, ನಮ್ಮವ. ತೊಂಬತ್ತೈದು.
ತೊಂಬತ್ತೈದು ಸಾವಿರ.
ಹಾಂ, ಆರ್ ಆರ್
ಅಲ್ಲೋ? ಆರಲ್ಲಾಗೈತೆ. ಯಾವೂರು?
ಬೆಳ್ಳೂರು ಕ್ರಾಸ್, ಕಬ್ಬಿನಕೆರೆ.
ಕಬ್ಬಿನ ಕೆರೆ, ಬೆಳ್ಳೂರು ಕ್ರಾಸ್.
ಹಾಂ ಹಾಂ.
ನಿಮ್ಮ ಹೆಸರು?
ಚಂದ್ರೇಗೌಡ.
ಚಂದ್ರೇಗೌಡರು. ಆರಂಭ ಮಾಡವ?
ಹಾಂ, ಚಾಚ್ ಬಿಸಾಕ.
ಹಾಂ ಹಾಂ. ಅವು ನಿಮ್ಮವ?
ಹಾಂ, ಅವರೊಬ್ಬ.
ಇವು ನಿಮ್ಮವ?
ನಿಮ್ಮವ?
ಇಲ್ಲ, ಅವರವ್ ಅವರವ್.
ಹಾಂ, ಇವು ನಿಮ್ಮವ? ಏನು ಹೇಳ್ತಿದ್ರ?
ಅವಕ್ಕೂ ಒಂದೂವರೆ ಲಕ್ಷ ಹೇಳ್ತೀವಿ.
ಒಂದೂವರೆ ಲಕ್ಷ. ಇನ್ನೂ ಅಲ್ಲಿ ಮಾಡಿಲ್ವಾ?
ಅಲ್ಲಾಗಿಲ್ಲ.
ಯಾವೂರು?
Dudda R S.
Dudda R S.
R S.
ನಿಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್. ಮತ್ತು ನಿಮ್ಮವ ಏನು ಹೇಳ್ತಿದ್ರ? ಹಾಂ, ದೊಡ್ಡಪ್ಪರವ? ವ್ಯಾಪಾರ ಏನು ಹೇಳ್ತಾವ್ರೆ? ನಿಮ್ಮವಲ್ವಾ? ಅಣ್ಣ ಏನು ಹೇಳಿದ್ರ?
ಎಪ್ಪತ್ತೆರಡು.
ಎಪ್ಪತ್ತೆರಡು. ಅಲ್ಲೂ ಆರಲ್ಲ?
ಬಾಯಿ ಹೊಸ ಬಾಯಿ.
ಹೊಸಬಾಯ್. ಯಾವೂರು?
ಕಡೂರು.
ಕಡೂರು.
ನೋಡಿ ಫಸ್ಟ್ ನೋಡಿ.
ಹಾಂ, ಎರಡು ಒಂದಲ್ಲಿ ಕೆಡೆ ನಾಲ್ಕಲ್ಲಿ.
ಎಲ್ಲ ಏನ್ ಬೆಲೆ ಕಟ್ಟಿದ್ದಾರೆ? ಒಂದು ತೊಂಬತ್ತು. ಓ ಹೋ, ಅಂದ್ರೆ ಈ ವಾರದ ಇದೇ ಹೈಲೈಟ್ ಅಂತ. ಒಂದು ಲಕ್ಷ ತೊಂಬತ್ತು ಸಾವಿರ.
ನೋಡಿ, ಒಂದು ತೊಂಬತ್ತು ಹೇಳ್ತಾವ್ರೆ ಈ ಮರಿಗಳಿಗೆ.
ಎಲ್ಲ ದುಡಿತಾನೆ ಮೇಡಮ್, ಉಳ್ಳ ದುಡಿತಾನ, ಪರವಾಗಿಲ್ಲ.